ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಗುಂಡ್ಲುಪೇಟೆ ಪಟ್ಟಣದಲ್ಲಿ ಬಿಜೆಪಿ ಪಕ್ಷದ ಮಾಜಿ ಶಾಸಕರು ಹಾಗೂ ಜಿಲ್ಲಾ ಬಿಜೆಪಿ ಅಧ್ಯಕ್ಷರಾದ ಸಿಎಸ್ ನಿರಂಜನ್ ಕುಮಾರ್ ಮುಖಂಡತ್ವದಲ್ಲಿ ಇಂದು ಪಟ್ಟಣದಲ್ಲಿ ಪ್ರತಿಭಟನೆ ನಡೆಸಲಾಯಿತು. ಪ್ರತಿಭಟನೆಯಲ್ಲಿ ಮಂಡಲ ಅಧ್ಯಕ್ಷ ಸಿ ಮಹದೇವ ಪ್ರಸಾದ್, ಎಸ್ಟಿ ಮೋರ್ಚಾ ಅಧ್ಯಕ್ಷ ಎನ್ ಮಲ್ಲೇಶ್, ಕುರುಬ ಜನಾಂಗದ ಅಧ್ಯಕ್ಷ ಎಲ್ ಸುರೇಶ್, ವಿಶ್ವ ಹಿಂದೂ ಪರಿಷತ್ ಅಧ್ಯಕ್ಷ ನಂದೀಶ್, ಜಿಲ್ಲಾ ಯುವ ಮೋರ್ಚಾ ಅಧ್ಯಕ್ಷ ಹಂಗಳ ಪ್ರಣಯ್, ಅಗತ್ ಗೌಡನಹಳ್ಳಿ ಬಸವರಾಜು ಸೇರಿದಂತೆ ಸದಸ್ಯರು, ಬಿಜೆಪಿ ಪಕ್ಷದ ಕಾರ್ಯಕರ್ತರು, ಮುಖಂಡರು ಹಾಜರಿದ್ದರು.
ದುರುಪಯೋಗವನ್ನು ಪಡಿಸಿಕೊಂಡು ನಮ್ಮೆಲ್ಲರನ್ನು ಕೂಡ ಅರ್ಥವಾಗುವಂತ ಕೆಲಸವನ್ನ ಸದಾ ಆಡಳಿತವಂತ ನಡೆಸುವಂತ ಯಂತ್ರದ ಪ್ರಯೋಜನವಾಗಿ ಸದಾ ಕೂಡ ಇಲ್ಲಿ ಯಾವುದೇ ಅಡಚಣೆ ಇಲ್ಲದೆ ನಡೆಯುತ್ತಿದ್ದಂತ ಹನುಮ ಜಯಂತಿಯನ್ನ ಏಕಾಏಕಿ
ಆಟೋ ಫ್ರಂಟ್ ಬನ್ನಿ, ಸ್ವಲ್ಪ ಮುಂದೆ ಬರ್ಲಿ ಅಣ್ಣ, ಆಟೋ ಹಿಂದೆ ಏನಕ್ಕೆ? ಆಟೋ ಇನ್ನೊಂದು ಸ್ವಲ್ಪ ಮುಂದೆ, ಆಟೋ ಮುಂದೆ, ಆಟೋ ಹಿಂಭಾಗದಲ್ಲಿ ಧ್ವಜ ಇರುತ್ತೆ, ಧ್ವಜದ ಹಿಂಭಾಗ ಬ್ಯಾನರ್ ಇರುತ್ತೆ. ದಯಮಾಡಿ ನಿಧಾನಕ್ಕೆ ಘೋಷಣೆಗಳನ್ನ ಕೂಗ್ತಾರೆ. ಘೋಷಣೆಗಳಿಗೆಲ್ಲರೂ ಕೂಡ ತಾವು ಕೂಡ.
ಇವತ್ತು ಗುಂಡ್ಲುಪೇಟೆ ಹನುಮ ಜಯಂತಿಯ ಅಂಗವಾಗಿ ಏನು ದೌರ್ಜನ್ಯವನ್ನು ಎಸೆದು ಹಿಂದೂ ಕಾರ್ಯಕರ್ತರ ಮೇಲೆ ಹನ್ನೆರಡು ಜನರ ಮೇಲೆ ಏಕಾಏಕಿ ಎಫ್ಐಆರ್ ಅನ್ನು ಹಾಕುವ ಮೂಲಕ ಏನು ಆಡಳಿತ ಪಕ್ಷ ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್.
ಭಾರತ್ ಮಾತಾ ಕಿ. ಹಿಂದೂ ವಿರೋಧಿ ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ಹಿಂದೂ ವಿರೋಧಿ ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ ಭಾರತ್ ಮಾತಾ ಕಿ ಜೈ. ಶ್ರೀರಾಮ್, ಜೈ ಶ್ರೀರಾಮ್. ಆತ್ಮೀಯ ಎಲ್ಲ ಹನುಮ ಭಕ್ತರ, ಕಳೆದ ಇಪ್ಪತ್ತೇಳನೇ ತಾರೀಕು ಏನಂದ್ರೆ ಎರಡ್ ಸಾವಿರದ ಇಪ್ಪತ್ತೈದರ ಡಿಸೆಂಬರ್ ಇಪ್ಪತ್ತೇಳನೇ ತಾರೀಕು ಗುಂಡ್ಲುಪೇಟೆಯಲ್ಲಿ ಪ್ರಥಮ ಬಾರಿಗೆ ಒಂದು ಹನುಮ ಜಯಂತಿ ಕಾರ್ಯಕ್ರಮ ನಡೆಸಬೇಕು ಅಂತ ಒಂದು ತಿಂಗಳಿಂದ ಅನೇಕ ಸಭೆಗಳನ್ನ ಮಾಡಿಸಿ ಪಕ್ಷಾತೀತವಾಗಿ ನಾವು ಧರ್ಮವನ್ನ ಜಾಗೃತಿ ಮಾಡಬೇಕು ಅನ್ನೋ ದೃಷ್ಟಿಯಿಂದ ನಾವು ನಿರಂತರ ಸಭೆಯನ್ನ ಮಾಡಿಸಿ ಇಪ್ಪತ್ತೇಳನೇ ತಾರೀಕು ಬಹಳ ಯಶಸ್ವಿಯಾಗಿ ಜೊತೆಗೆ ಶಾಂತಿಯುತವಾಗಿ ಪೊಲೀಸ್ ಇಲಾಖೆಯು ಹಾಕಿದ ನಿರ್ಬಂಧಗಳನ್ನೆಲ್ಲವನ್ನೂ ಒಪ್ಪಿ ನಾವು ಹನುಮ ಜಯಂತಿಯನ್ನ ಯಶಸ್ವಿ ಮಾಡಿದ್ದೇವೆ. ಯಾವುದೇ ಒಂದು ಸಣ್ಣ ಸಣ್ಣ ಅವಘಡವು ಸಂಭವಿಸದೆ ಬಹಳ ಯಶಸ್ವಿಯಾಗಿ ಹನುಮ ಜಯಂತಿ ಆಯ್ತು. ನಾವು ಕೂಡ ಬಹಳ ಖುಷಿಯಲ್ಲಿದ್ದು ಪೊಲೀಸ್ ಇಲಾಖೆಯವರ ಜೊತೆ ನಾವು ಸಹಕಾರ ನೀಡಿದು ಮತ್ತೆ ಎಲ್ಲ ಬಂದಂತ ಹನುಮ ಭಕ್ತರು ಸಹಕಾರ ಕೊಟ್ಟಿದ್ದ ಪರಿಣಾಮವಾಗಿ ಮೊದಲ ಬಾರಿ ಹನುಮ ಜಯಂತಿ ಯಶಸ್ವಿ ಆಯ್ತು ಅಂತ. ಆದ್ರೆ ಸಂಜೆ ಆರು ಗಂಟೆ ಇನ್ನೇನು ಹನುಮ ಆರು ಇಪ್ಪತ್ತಕ್ಕೆ ಮುಗೀತಾ ಇತ್ತು, ಆಂಜನೇಯ ಮೂರ್ತಿಗೆ ಮಂಗಳಾರತಿ ಮಾಡ್ತಾ ಇದ್ದು. ಅಷ್ಟರಲ್ಲಾಗ್ಲೇ ನಮ್ಗೊಂದು ಫೋನ್ ಬರುತ್ತೆ, ನಮ್ಮ ಡಿಜೆಯನ್ನ ವಶಪಡಿಸ್ಕೊಂಡಿದ್ದಾರೆ ಅಂತ. ನಾವು ಅಲ್ಲಿ ನಿಂತಿದ್ದಂತಹ, ನಾವು ಡಿಜೆನು ಕೂಡ ತಂದಿರ್ಲಿಲ್ಲ. ನಾವೇನ್ ಅನುಮತಿಗೆ ಹಾಕೊಂಡಿದ್ದು ಹನ್ನೆರಡು ಸ್ಪೀಕರ್ ಸ್ಪೀಕರ್ಗಳ ವಾಹನದೊಂದಿಗೆ ನಾವು ಮೆರವಣಿಗೆಯನ್ನ ಬಂದು ಈ ರಸ್ತೆಯಲ್ಲಿ ಹೋಗ್ಬೇಡಿ, ಹೋಗೋದಿಲ್ಲ, ಈ ರಸ್ತೆಯಲ್ಲಿ ಮೈಕ್ ಆನ್ ಮಾಡ್ಬೇಡಿ, ಮಾಡೋದಿಲ್ಲ, ಈ ರಸ್ತೆಯಲ್ಲಿ ಬೇಗ ಮೂವ್ ಆಗ್ಬೇಕು, ಆಗಿದ್ದೀವಿ, ಎಲ್ಲವನ್ನ ಮಾಡಿದ್ದೇವೆ. ನಮ್ಮ ಮೆರವಣಿಗೆಗೆ ಇಂತಿಂತ ಕಲಾ ತಂಡಗಳು ಬರ್ತವೆ, ಕ್ರೇನ್ ಮುಖಾಂತರ ಉತ್ಸವ ಆಂಜನೇಯ ಮೂರ್ತಿಯನ್ನು ನಾವು ಮೇಲೆತ್ತೀವಿ, ಎಲ್ಲವನ್ನ ಮಾಹಿತಿ ಕೊಟ್ಟಿದ್ದೇವೆ. ಅವ್ರು ಹೇಳಿದ ಪ್ರಕಾರ ಅಂಗಡಿ ಬೀದಿಯಲ್ಲಿ ಲೈನ್ ಇದೆ, ಮೇಲಕ್ಕೆ ಎತ್ತಕ್ಕಾಗಿಲ್ಲ. ರಾಷ್ಟ್ರೀಯ ಹೆದ್ದಾರಿಗೆ ಬಂದು ಯಾವುದೇ ಡಿಸ್ಟರ್ಬೆನ್ಸ್ ಇಲ್ಲ, ಇಲ್ಲ ಇದು ಎನ್ ಎಚ್ ಎತ್ತಕ್ಕಾಗೋದಿಲ್ಲ. ಈ ರೀತಿಯಾದಂತ ಎಲ್ಲ ಟರ್ಮ್ಸ್ ಅಂಡ್ ಕಂಡೀಷನ್ಗಳಿಗೂ ಷರತ್ತುಗಳಿಗೂ ಒಪ್ಪಿ ಬಹಳ ಚೆನ್ನಾಗಾಯ್ತು. ಆದ್ರೆ ಅದಾದ ಎರಡು ದಿನದ ನಂತರ ಹನುಮ ಜಯಂತಿ ಆಯೋಜಕರು ಏನ್ ನಾವು ಅವತ್ತು ಪೊಲೀಸ್ ಠಾಣೆಯಲ್ಲಿ ತಾಲೂಕಿನಲ್ಲಿ ಮೊದಲ ಬಾರಿ ನಡೀತಾ ಇದ್ದಂತ ಹನುಮ ಜಯಂತಿಗೆ ಪರ್ಮಿಷನ್ ಅನ್ನ ತೆಗೆದುಕೊಳ್ಳಕ್ ಹೋಗಿದ್ದಾಗ ಒಂದ್ ಹತ್ತು ಜನರ ಹೆಸರುಗಳು ಮತ್ತು ಫೋನ್ ನಂಬರ್ಗಳನ್ನ ಕೊಟ್ಟು ಆಯೋಜಕರು ಅಂತ ಅವರೇ ಗುರುತು ಮಾಡಿದ್ರು. ನಾವು ಮೊದಲೇ ಹೇಳಿದ್ದು, ನಮ್ಮ ಹನುಮ ಜಯಂತಿ ಆಚರಣಾ ಸಮಿತಿಯಲ್ಲಿ ಯಾವುದೇ ರೀತಿಯಾದಂತ ಅಧ್ಯಕ್ಷರು ಉಪಾಧ್ಯಕ್ಷರು ಯಾರೂ ಇಲ್ಲ, ಎಲ್ಲರೂ ಅಧ್ಯಕ್ಷರು ಎಲ್ಲರೂ ಉಪಾಧ್ಯಕ್ಷರು ಅಂತಾನೆ ಹೇಳಿದ್ದು. ಆದ್ರೂ ಆಯೋಜಕರುಗಳ ಹೆಸರು ಬೇಕು ಅಂತ ಕೊಟ್ಟಿದ್ದು. ಅದ್ರ ನಾಳೆ ನೋಡ್ತೀವಿ, ಒಂದ್ ಎರಡು ದಿನ ಆದ್ಮೇಲೆ ಆಯೋಜಕರು ಮತ್ತೆ ಕ್ರೇನ್ ಓನರು ಮತ್ತು ಕ್ರೇನ್ ಮಾಲೀಕನನ್ನ ಸಮೇತ ಹನ್ನೊಂದು ಜನರ ಮೇಲೆ ಪೊಲೀಸ್ ಇಲಾಖೆಯವರು ಎಫ್ I R ಅನ್ನ ದಾಖಲಿಸಿದ್ರು.
ಅನೇಕ ಕಾರಣಗಳನ್ನ ನೀಡಿದ್ರು. ಏನು ಅಂದ್ರೆ, ಸಾರ್ವಜನಿಕ ಸ್ಥಳದಲ್ಲಿ ನೀವು ಹತ್ತುವರೆಗೆ ಕಾರ್ಯಕ್ರಮವನ್ನ ಪ್ರಾರಂಭ ಮಾಡಿ ಅಂತ ಮಾಡ್ತೀವಿ ಅಂತ ಹೇಳಿ ಹನ್ನೆರಡು ಗಂಟೆಗೆ ಶುರು ಮಾಡಿದ್ರಿ ಅಂತ ಒಂದು ಕಾನೂನಂತೆ. ಜೊತೆಗೆ ಕ್ರೇನ್ ತರ್ತೀನಿ ಅಂತ ಹೇಳಿದ್ರಿ, ಆದ್ರೆ ಕ್ರೇನ್ ಅಲ್ಲಿ ನೀವು ಐವತ್ತಡಿ ಎತ್ತೀರಾ ಅಂತ ನಮಗ್ ಗೊತ್ತಿಲ್ಲ, ಅದಕ್ಕೊಂದ್ ಕೇಸ್ ಅಂತೆ. ಹಾಗಾಗಿ ಸಾರ್ವಜನಿಕರಿಗೆ ತೊಂದರೆ ಆಗುತ್ತೆ, ಸಾರ್ವಜನಿಕರಿಗೆ ತೊಂದರೆ ಆಗುವುದನ್ನ ನಾವು ತಪ್ಪಿಸ್ಬೇಕು ಅಂತ ಹೇಳಿ ನಮಗೆ ಒತ್ತಡ ಬಂದು ನಾವು ಕೇಸನ್ನ ದಾಖಲಿಸಬೇಕಾಯ್ತು ಅಂತ ಪೊಲೀಸ್ ಇಲಾಖೆಯವರು ತಿಳಿಸಿದ್ರು. ನಾವು ಅವ್ರು ಹೇಳಿದಂತ ಎಲ್ಲ ಷರತ್ತುಗಳಿಗೆ ಒಪ್ಪಿದ್ದೇವೆ, ಯಾವುದೇ ಷರತ್ತಲ್ಲೂ ಕೂಡ ನಾವು ಲೋಪದೇಶವನ್ನ ಮಾಡಿಲ್ಲ. ಹಾಗಾಗಿ ಇದು ದುರುದ್ದೇಶಪೂರ್ವಕವಾಗಿ ಯಾರ್ದೋ ಒತ್ತಡಕ್ಕೆ ಮಣಿದು ಪೊಲೀಸ್ ಇಲಾಖೆಯವರು ಹನುಮ ಭಕ್ತರ ಮೇಲೆ ಕೇಸನ್ನ ದಾಖಲಿಸಿದ್ದಾರೆ. ನಾವು ಕೇಸ್ಗೆ ನೆದರ್ತಾ ಇಲ್ಲ. ಅದೇ ಇದೇ ಒಂದ್ ಎರಡು ತಿಂಗಳಿಂದಲೂ ಕೂಡ ಕುಡಿಯೋ ನೀರಿಗೆ ನಮ್ಮ ಜಿಲ್ಲಾಧ್ಯಕ್ಷರಾದಂತ ನಿರಂಜನ್ ಕುಮಾರ್ ಅವರ ನೇತೃತ್ವದಲ್ಲಿ ಒಂದು ಬೃಹದಾಕಾರದಂತ ಪ್ರತಿಭಟನೆ ಮಾಡಿ ರಸ್ತೆಯಲ್ಲಿ ನಾವು ಕೂತಿದ್ದು ನಮ್ಮ ಮೇಲೆ ಹಾಕಿ ಅನೇಕ ಜನ ಕೂತೇ ಇರ್ಲಿಲ್ಲ, ಅವ್ರ ಮೇಲೂ ಕೂಡ ಕೇಸ್ ದಾಖಲಿಸಿದಾಗ ಇದೇ ಪೊಲೀಸ್ ಠಾಣೆ ಮುಂಭಾಗ ಪ್ರತಿಭಟನೆ ಮಾಡಿದಾಗ ಇಲ್ಲ ಸರ್ ನಾವು ಪರಿಶೀಲಿಸ್ತೀವಿ, ಎಲ್ಲವನ್ನ ನಾವು ವಾಪಸ್ ತಗೋತೀವಿ ಅಂತ ಹೇಳಿದ್ರು. ಇವತ್ತವರೆಗೂ ಕೂಡ ಅದ್ರದ್ದೇನು ವಿಚಾರ ನಮ್ಗೆ ಇನ್ನೂ ಬಂದಿಲ್ಲ. ಮತ್ತೆ ಇನ್ನೊಂದು ಕೇಸ್ ಆಗಿದ್ರು. ಹಾಗಾಗಿ ನಾವು ಒಂದು ದೃಢ ಸಂಕಲ್ಪವನ್ನ ಮಾಡುದು ಹನುಮ ಜಯಂತಿ ಆಚರಣಾ ಸಮಿತಿಯಿಂದಾನೇ ನಾವು ಪ್ರತಿಭಟನೆ ಮಾಡಬೇಕು, ಅದಕ್ಕೆ ಎಲ್ಲ ಸಹಕಾರ ಬೇಕು. ಈ ಕೇಸ್ಗಳನ್ನ ನಿರಂತರವಾಗಿ ಹಾಕೊಂಡು ಹೋಗ್ತಾ ಇದ್ರೆ ಹೇಳೋರು ಕೇಳೋರು ಯಾರು ಇಲ್ಲ ಅಂದ್ರೆ ಮುಂದಿನ ದಿನಗಳಲ್ಲಿ ಹಿಂದೂಗಳ ಜಯಂತಿಗೆ ಆಚರಣೆಯನ್ನ ಮಾಡ್ದೋದ್ ರೀತಿ ಅಂತ ಪರಿಸ್ಥಿತಿಯನ್ನ ನಿರ್ಮಾಣ ಮಾಡಬೇಕು ಅಂತ ರಾಜ್ಯ ಕಾಂಗ್ರೆಸ್ ಸರ್ಕಾರ ತೀರ್ಮಾನ ಮಾಡಿದೆ. ಹಿಂದೂಗಳ ಹತ್ತಿಕ್ಕುವಂತ ಪ್ರಯತ್ನವನ್ನ ಕರ್ನಾಟಕ ಕಾಂಗ್ರೆಸ್ ಸರ್ಕಾರ ಮಾಡ್ತಾ ಇದೆ ನಿರಂತರವಾಗಿ. ಅದನ್ನ ಗುಂಡ್ಲುಪೇಟೆ ತಾಲೂಕಲ್ಲೂ ಮುಂದುವರಿಸಬೇಕು. ಹನುಮ ಜಯಂತಿಯನ್ನ ಏನ್ ಪ್ರಾರಂಭ ಮಾಡಿದರೆ ಇದು ಕೊನೆ ಆಗ್ಬೇಕು ಅಂತ ಅನೇಕ ಷಡ್ಯಂತ್ರಗಳನ್ನ ರೂಪಿಸಿದ್ರು ಕೂಡ ಹನುಮ ಭಕ್ತನ ಆಂಜನೇಯನ ಆಶೀರ್ವಾದದಿಂದ ಯಶಸ್ವಿಯಾಗಿ ನಡೆದಿದೆ, ಮುಂದೆನೂ ಕೂಡ ನಡೆಯುತ್ತೆ. ನಾವ್ ಇರ್ತೀವೋ ಬಿಡ್ತೀವೋ ಮುಂದೆ ಅಂತೂ ಖಂಡಿತ ಹನುಮ ಜಯಂತಿ ನಿತ್ಯ ನಿರಂತರವಾಗಿ ನಡ್ಕೊಂಡು ಹೋಗುತ್ತೆ. ಹಾಗಾಗಿ ನಮ್ಮ ಮೇಲೆ ದುರುದ್ದೇಶಪೂರ್ವಕವಾಗಿ ಕೇಸ್ ದಾಖಲಿಸಿರೋದನ್ನ ನಾವು ಖಂಡಿಸಿ ಇವತ್ತು ನಾವು ಪ್ರತಿಭಟನೆಯನ್ನ ಮಾಡ್ತಾ ಇದ್ದೇವೆ. ಹಾಗಾಗಿ ಇವತ್ತು ಸಾಂದರ್ಭಿಕವಾಗಿ ಆಂಜನೇಯ ಸ್ವಾಮಿಯ ದೇವಸ್ಥಾನದಲ್ಲಿ ಪೂಜೆಯನ್ನ ಸಲ್ಲಿಸಿ ನಾವು ಕೂಡ ರೋಟಿ ರೂಟ್ ಏನಿತ್ತು ಮೆರವಣಿಗೆ ರೂಟಲ್ಲೇ ಹೋಗ್ತೀವಿ ಅಂತ ಹೇಳಿದ್ರು. ಮತ್ತೆ ಪೊಲೀಸ್ ಇಲಾಖೆಯವರು ಇಲ್ಲ ಆಗೋದಿಲ್ಲ ಅಂತಾನು ಹೇಳಿದ್ರು. ನಾವಿರ್ತಕ್ಕಂಥದ್ದು ನಮಗಾಗಿರುವಂತ ಒಂದೇ ದೇಶ ಭಾರತದಲ್ಲಿ, ನಮಗ್ ಬದುಕೋದಕ್ ಬೇರೆ ದೇಶ ಇಲ್ಲ, ನಮಗ್ ಜೀವಿಸೋದಕ್ ಬೇರೆ ದೇಶ ಇಲ್ಲ, ಇರೋದೊಂದೇ ನಮ್ಮ ದೇಶ. ನಮ್ಮ ಸನಾತನ ಧರ್ಮ ಸ್ಥಾನವನ್ನ ಭದ್ರ ಬುನಾದಿಯಾಗಿರ್ತಕ್ಕಂಥ ಭಾರತದಲ್ಲೇ ನಾವಿದ್ದೇವೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನದ ಆಶಯದಂತೆ ಪ್ರತಿಭಟನೆ ಪ್ರತಿಯೊಬ್ಬರ ಹಕ್ಕಾಗಿದೆ, ಅದರಂತೆ ನಾವು ಕೇಳಿದ್ದೇವೆ. ಹಾಗೂ ಕೂಡ ಅವರಿಗೆ ನಾವು ಯಾಕೆ ಅಂದ್ರೆ ಹೇಳಿ ಕೇಳಿ ಹನುಮ ಭಕ್ತರು ಅನ್ಯೋನ್ಯವಾಗಿರ್ಬೇಕು, ಸಮಾಜ ಒಗ್ಗೂಡ್ಬೇಕು ಅನ್ನೋ ದೃಷ್ಟಿಯಿಂದ ಅವ್ರು ಹಾಕಿದ ಎಲ್ಲ ಷರತ್ತುಗಳಿಗೂ ಒಪ್ಪಿದ್ದೇವೆ ಅಂದ್ರೆ ಅದರ ಅರ್ಥ ನಿಮ್ ಜೊತೆ ನೀವು ರಾಜಿ ಆಗಿದ್ದೀವಿ ಅಂತಲ್ಲ. ನಮಗಾಗಿರ್ತಕ್ಕಂಥ ಅನ್ಯಾಯವನ್ನ ತಾಲೂಕು ಆಫೀಸ್ ಮುಂದೆ ಕೇಳುವಂತ ಅವಶ್ಯಕತೆ ನಮ್ಗಿರ್ಲಿಲ್ಲ. ಯಾಕೆಂದ್ರೆ ಕೇಸನ್ನ ದಾಖಲಿಸಿರ್ತಕ್ಕಂಥದ್ದು ಪೊಲೀಸ್ ಇಲಾಖೆ. ಹಾಗಾಗಿ ಪೊಲೀಸ್ ಠಾಣೆಯ ಮುಂಭಾಗವೇ ನಾವು ಪ್ರತಿಭಟನೆ ಮಾಡಬೇಕು ಅಂತ ನಿರ್ಧಾರ ಆಗಿತ್ತು. ಆದ್ರೆ ಅನೇಕ ಒತ್ತಡಗಳನ್ನ ತಂದು ತಾಲೂಕು ಆಡಳಿತದ ಮುಂದೆ ಬಂದು ನಮ್ಮನ್ನು ಕಟ್ಟಾಕಿದ್ದಾರೆ. ಇಲ್ಲೂ ಕೂಡ ಉನ್ನತ ಅಧಿಕಾರಿಗಳು ಬರುವವರೆಗೂ ಕೂಡ ನಾವು ಪ್ರತಿಭಟನೆಯನ್ನ ಕೈ ಬಿಡೋದಿಲ್ಲ. ನಮಗಾಗಿರ್ತಕ್ಕಂಥ ಅನ್ಯಾಯವನ್ನ ಪ್ರಶ್ನೆ ಮಾಡುವಂತ ಹಕ್ಕು ಪ್ರತಿಯೊಬ್ಬ ಹನುಮಧಾರಿ ಹನುಮ ಕಾರ್ಯಕರ್ತಂದಾಗಿರುತ್ತೆ. ಹಾಗಾಗಿ ಇವತ್ತು ನಾವೆಲ್ಲ ಸೇರಿದ್ದೇವೆ. ಇಲ್ಲಿ ನನ್ನ ಒಂದೆರಡು ಅನಿಸಿಕೆಯ ಪ್ರಾಸ್ತಾವಿಕ ನುಡಿಗಳನ್ನಾಡಲು ಅವಕಾಶ ಮಾಡಿದ ತಮ್ಮೆಲ್ಲರಿಗೂ ವಂದಿಸ್ತಾ ನನ್ನ ಪ್ರಾಸ್ತಾವಿಕ ನುಡಿಗಳು ನಿಲ್ಲಿಸ್ತೀನಿ.
ಇಪ್ಪತ್ತೇಳನೇ ತಾರೀಕು ಮಾಡಿದ್ದು. ಆ ಒಂದು ಹನುಮ ಜಯಂತ್ಯೋತ್ಸವಕ್ಕೆ ನಾವು ತಾಲೂಕಿನ ಎಲ್ಲಾ ಜಾತಿ ಸಮುದಾಯಗಳನ್ನ ನಾವು ಹೋಗಿ ಭೇಟಿ ಮಾಡಿ ನೇರವಾಗಿ ಕರೆದು ಅದ್ದೂರಿಯಾಗಿ ಯಾವುದೇ ಪಕ್ಷ ಭೇದ ಇಲ್ಲದೆ ಎಲ್ಲರೂ ಸಹ ನಾವು ಈ ಒಂದು ಕಾರ್ಯಕ್ರಮಕ್ಕೆ ಆಹ್ವಾನಿಸಿದ್ದು. ನಿಮ್ಗೆ ಎಲ್ಲ ಗೊತ್ತಿದೆ, ಎಲ್ಲ ರಾಜಕೀಯ ವ್ಯಕ್ತಿಗಳು, ಎಲ್ಲ ಜಾತಿ ಸಮುದಾಯದ ನಾಯಕರು ಸಹ ನಮಗೆ ಹನುಮ ಜಯಂತಿ ಕರೆದಿದ್ದು. ಹಾಗೂ ನಾವು ಹನುಮ ಜಯಂತಿ ಮಾಡ್ತೀವಿ ಅಂತ ಒಂದು ತಿಂಗಳ ಹಿಂದೆ ಅಷ್ಟೇ ನಾವು ಪತ್ರಿಕಾ ಮಾಧ್ಯಮ ಮಿತ್ರರನ್ನು ಸಹ ಕರೆದು ಒಂದು ಅನೌನ್ಸ್ಮೆಂಟ್ ಸಹ ಮಾಡಿದ್ದು. ತದಾದ ನಂತರ ನಾವು ಪೊಲೀಸ್ ಠಾಣೆಗೆ ಹೋಗಿ ಎಸ್ ಪಿ ಅವ್ರ ಮುಂದೆ ನಾವು ನಮ್ಮ ಮನವಿ ಪತ್ರವನ್ನು ಕೊಟ್ಟಾಗ ಎಸ್ ಪಿ ಅವ್ರು ಹೇಳ್ತಾರೆ ನಮ್ಗೆ ಮಾಹಿತಿನೇ ಇಲ್ಲ ಅಂತ. ಸ್ಥಳೀಯ ಪೊಲೀಸ್ ಇಲಾಖೆಯವರು ಸಹ ಹೇಳ್ತಾರೆ ನಮ್ಗೆ ಮಾಹಿತಿನೇ ಇಲ್ಲ, ನಮ್ಗೆ ಗೊತ್ತೇ ಇಲ್ಲ ನೀವು ಹನುಮ ಜಯಂತಿ ಇಂಥ ದಿನ ಮಾಡ್ತೀವಿ ಅಂತ, ಹಾಗಾಗಿ ನಾವು ಪರ್ಮಿಷನ್ ಕೊಡಲ್ಲ ಅಂತ ಹೇಳ್ತಾರೆ. ನಾನು ಪೊಲೀಸ್ ಇಲಾಖೆಯವರಿಗೆ ನಾನು ಪ್ರಶ್ನೆ ಇಸ್ತೇನೆ, ಯಾಕೆ ಚಾಮರಾಜನಗರ ರಸ್ತೆಯಿಂದ ಕೊರಳಿ ಸರ್ಕಲ್, ಕೊರಳಿ ಸರ್ಕಲ್ ಇಂದ
ಸೇರಿ ಒಂದು ಸಭೆ ನಿರ್ಣಯ ಮಾಡಿ ಎಲ್ಲ ವಿಶ್ವಾಸ ತಗೊಂಡು ಕಾರ್ಯಕ್ರಮ ಮಾಡಬೇಕು ಅಂತ ತೀರ್ಮಾನ ತಗೊಂಡ್ರೆ, ಆ ಒಂದು ದಿಶೆಯಲ್ಲಿ ಈ ಕಾರ್ಯಕ್ರಮಕ್ಕೆ ಹಾಲಿ ಎಂ ಎಲ್ ಎ ಅವ್ರನ್ನ ಕರಿಬೇಕು, ಮಾಜಿ ಎಂ ಎಲ್ ಎ ಕರಿಬೇಕು ಅಂತೇಳಿ ಅವ್ರ ಮನೆಗೆ ಹೋಗಿ ಗಾರ್ಡನ್ ಮಾಡಿ ಅವ್ರ ವಿಶ್ವಾಸಪೂರ್ವಕವಾಗಿ ಅವ್ರು ಇನ್ವೈಟ್ ಮಾಡ್ತಾರೆ ಅವ್ರನ್ನ. ಅದರಲ್ಲಿ ಒಂತಿಗೆ ನಾನು ಕೊಡ್ತೀನಿ ಅಂತೇಳಿ ಒಂದು ಲಕ್ಷ ಕೊಡ್ತೀವಿ ಅಂತ ಹೇಳಿದ ಗಣೇಶ್ ಪ್ರಸಾದ್ ಅವರು, ಆಮೇಲೆ ಯಾರೋ ಕೇಳಿದಾಗ ಎರಡು ಲಕ್ಷ ಕೊಡಿ ಕೊಡ್ತೀವಿ ಬಿಡಿ ಅಂತೇಳಿ ಗುಂಡ್ಲುಪೇಟೆ ಬನ್ನಿ ಕೊಡ್ತೀವಿ ಅಂತ ಹೇಳಿದವರು ಗಣೇಶ್ ಪ್ರಸಾದ್ ಅವರು. ಅದರಂತೆ ಏನು ಎಲ್ಲ ಒಂದು ಭಕ್ತರು ಹೋಗಿ ಯಾರ ಕರೆ ಬನ್ನಿ ಎಮ್ ಎಲ್ ಎ ಬಂದ್ರೆ ಬನ್ನಿ ಅಂತ ಕರೆದಾಗ ಇವರು ಐಬಿಗೆ ಹೋಗ್ತಾರೆ. ಅಲ್ಲಿ ದುಡ್ಡಿನ ಮಾತನೇ ಆಡಲ್ಲ. ಅಲ್ಲಿ ಏನ್ ನಿರಂಜನ್ ಕುಮಾರ್ ಅವ್ರ ಮೇಲೆ ಆ ಕೆಲಸ ಮಾಡ ಈ ಕೆಲಸ ಮಾಡ ದೂಷಣೆ ಮಾಡ್ತಾರೆ. ಜೊತೆಗೆ ಪ್ರತಾಪ್ ಸಿಂಹನ್ ಕರ್ಸ್ಬಿಟ್ಟು ನಮಗೆ ಕೆಟ್ಟ ಕೆಟ್ಟ ಮಾತಾಡ್ತೀರಿ, ಇವೆಲ್ಲ ಸರಿನಾ ಅಂತ ಅಲ್ಲೂ ಊದ್ರಿಸ್ತಾರೆ. ಜೊತೆಗೆ ಏನು ರೂಟ್ ಏನು ರೂಟನ್ನ ಬದಲಾಯಿಸ್ಬೇಕು ಅಂತ ಹೇಳ್ತಾರೆ. ಆಗ ನಮ್ಮ ಭಕ್ತ ಮಂಡಳಿಯವರು ಇಲ್ಲ, ಯಾವುದೇ ಕಾರಣ ಭಕ್ತ ಎಲ್ಲ ತೀರ್ಮಾನ ಮಾಡಿ ನಾವು ರೂಟ್ನ ಫೈನಲ್ ಮಾಡಿದ್ವಿ, ಬದಲಾಯಿಸಕ್ಕಾಗಲ್ಲ ಅಂತ ಹೇಳ್ತಾರೆ. ಕಡೆಗವರು ನೀವೆಲ್ಲ ನಮ್ಮ ತಾಯಿನ ಸೂಳೆ ಅಂತ ಹೇಳ್ತೀರಿ, ಆ ಮಾತನ್ನ ಅವ್ರು ಹೇಳ್ಬಾರ್ದಾಗುತ್ತೆ. ಯಾಕಂದ್ರೆ ಆ ಮಾತು ಯಾರು ಯಾವ ಪಾರ್ಟಿನೂ ಆ ಮಾತು ಹೇಳಕ್ ಹೋಗಲ್ಲ. ಯಾಕಂದ್ರೆ ಎಲ್ಲ ತಾಯಿ ಅವ್ರಿಗೂ ಒಂದು ಗೌರವ, ವಿಶೇಷ ಗೌರವ ಇದೆ, ನಮ್ಮ ತಾಯಿ ಸಮಾನ ಅವ್ರಿಗೆ ಯಾರೂ ಮಾತಾಡಕ್ ಹೋಗಲ್ಲ. ಆದ್ರೆ ಒಬ್ಬ ಶಾಸಕರಾಗಿ ಎಮ್ ಎಲ್ ಎ ಆದವರು ಅದನ್ನ ಆ ಮಾತನ್ನ ಹೇಳಿದ್ರು ಅಂತ ಬಂದಿದೆ ಬಹಳ ನಾಚಿಕೆ ಕೇಳು, ತಮ್ಮ ತನವನ್ನ ತಾವು ಮರೆತು ಆ ಮಾತನ್ನ ಹೇಳಿದ್ರು ಅನ್ಸುತ್ತಿದೆ. ಅದಾದ್ಮೇಲೆ ನಮ್ಮ ದುಡ್ಡನ್ನು ಕೊಡಕ್ಕೋ ಕೊಡ್ಲಿಲ್ಲ, ಮಾಡ್ಲಿಲ್ಲ. ಅದ್ರ ಜೊತೆಗೆ ಏನ್ ಕಾರ್ಯಕ್ರಮ ಮಾಡ್ತಾ ಇದ್ರೋ ಅವತ್ತೆಲ್ಲ ವರ್ತಕರು ಮತ್ತು ದಾನಿಗಳು ಏನ್ ನಿಮಗೆ ನಾವು ಹಣ ಕೊಡ್ತೀವಿ, ನೀವು ಒಳ್ಳೆ ಕಾರ್ಯಕ್ರಮ ಮಾಡಿ ಅಂತ ಹೇಳ್ಕೊಂಡ್ ಬಂದ್ರು. ಪುನಃ ಕಾಂಗ್ರೆಸ್ ಪಕ್ಷದಿಂದ ಫೋನ್ಗಳು, ಏ ದುಡ್ಡು ಹಣಕಾಸು ಯಾರು ಕೊಡೋಕ್ ಹೋಗ್ಬೇಡಿ, ಏನ ನೀವು ಸವಲತ್ತನ್ನ ಕೊಡೋಕ್ ಹೋಗ್ಬೇಡಿ ಅಂತ ಪುನಃ ಎಮ್ ಎಲ್ ಎ ಕಡೆಯವರೇ ಫೋನ್ ಮಾಡಿ ಮಾಡಿ ಅದನ್ನ ಸ್ಥಗಿತ ಮಾಡಿದ್ರು. ಆದಾಗ್ಯೂ ಆಮೇಲೆ ಕಾಂಗ್ರೆಸ್ ಪಕ್ಷದವ್ರು ಯಾರು ಆ ಒಂದು ಕಾರ್ಯಕ್ಕೆ ಹೋಗ್ಬೇಡಿ ಅಂತಲೂ ಫೋನ್ ಮಾಡಿ ಒಬ್ಬ ಒಬ್ಬರೇ ಒಬ್ಬ ಹಿಂದೂ ಆಗಿಟ್ಕೊಂಡು ಕಾರ್ಯ ಕಾಂಗ್ರೆಸ್ ಕಾರ್ಯ ಒಬ್ರು ಕಾರ್ಯಕ್ರಮ ಬರಲಿಲ್ಲ. ಆದ್ರೂ ತಾಲೂಕಿನ ಜನತೆ ಹೆಚ್ಚಿನ ಸಂಖ್ಯೆಯಲ್ಲಿ ಮೊಟ್ಟ ಮೊದಲ ಬಾರಿಗೆ ಏನು ಇವತ್ತು ಹನುಮ ಜಯಂತಿ ಮಾಡಬೇಕು ಅಂತ ತೀರ್ಮಾನ ತಗೊಂಡಿದ್ರು. ತಾಲೂಕಿನಾದ್ಯಂತ ಒಂದು ಅದ್ದೂರಿಯಾದ ಒಂದು ಕಾರ್ಯಕ್ರಮವನ್ನ ನಮ್ಮ ಉಳಿದ ಭಕ್ತ ಮಂಡಳಿಯವರು ಸಮಿತಿಯವರು ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಮಾಡ್ತಾರೆ. ಅಲ್ಲಿಂದ ಶುರುವಾಯ್ತು ಕಂಟಕ ನಮಗೆ. ಅವತ್ತು ಸಾಯಂಕಾಲನೇ ಏನು ಸ್ಟೇಷನ್ಗೆ ಹೋಗಿ ಇವರು ಏನ್ ರೂಟ್ ಮ್ಯಾಪ್ ಅನ್ನ ಅನುಮತಿ ಪಡೆಯಕ್ಕೆ ಹೋದಾರೆ, ಹೋಗಿ ತಗೋತಾರೆ ಅನುಮತಿಯನ್ನು. ಅದಾದ ಸ್ವಲ್ಪ ಹೊತ್ತಿಗೆ ಅಡಿಷನಲ್ ಎಸ್ ಪಿ ಅವರು ಅಥವಾ ಡಿ ವೈ ಎಸ್ ಇರ್ಬೋದು ಪುನಃ ಸಮಿತಿಯವ್ರನ್ನ ಕರೆಸಿ, ಇಲ್ಲ ನೀವು ಆಗಲ್ಲ, ನೀವು ರೂಟನ್ನ ಬದಲಾಯಿಸ್ಬೇಕು ಅನ್ನೋ ಮಾತನ್ನು ಹೇಳ್ತಾರೆ. ಇಲ್ಲ ಸರ್ ಆಗಿದೆ, ಇದು ಪುನಃ ಬದಲಾಯಿಸಕ್ಕಾಗಲ್ಲ.
ನಾವು ಮಾಡುವಂಥದ್ದನ್ನು ನಾವು ನೋಡ್ತಿದ್ವಿ. ನಾವು ನಿಮ್ಗೆಲ್ಲ ಗೊತ್ತಿದೆ ಬಂಧುಗಳೇ, ಕಾಶ್ಮೀರದಲ್ಲಿ ಆದಂತ ಘಟನೆ. ಕಾಶ್ಮೀರದಲ್ಲಿ ಬಂದಂತ ಉಗ್ರಗಾಮಿಗಳು ಬಂದು ಅಲ್ಲಿ ಟೂರಿಸ್ಟ್ಗಳು ಬಂದಂತವ್ರನ್ನ ಅಲ್ಲಿ ಕೇಳ್ತಿದ್ದಂಥದ್ದು, ನಿನ್ ಕುರ್ಬಾನ, ಲಿಂಗಾಯತನ, ಒಕ್ಕಲಿಗನ ಅಂತ ಏನ್ ಕೇಳಲಿಲ್ಲ ಅವರು. ನೀನು ಹಿಂದೂನ ಮುಸ್ಲಿಮ ಅಂತ ಕೇಳ್ತಿದ್ದಂಥದ್ದು. ನೀನು ಹಿಂದೂ ಅಂದ್ರೆ ಗುಂಡು, ನೀನು ಹಿಂದೂ ಅಂತ ಹೇಳಿದ್ರೆ ಗುಂಡು. ಹಾಗಾಗಿನೇ ನೀವು ಹಿಂದೂಗಳು ಯಾವಾಗ ಜಾತಿ ಹೆಸರು ಹೇಳ್ಕೊಂಡು ಬೇರೆ ಬೇರೆ ಆಗ್ತೀರಿ, ಅವಾಗೆಲ್ಲ ಈ ತರದೊಂದು ಚಾಲೆಂಜಿಂಗು ನಿಮ್ ಮುಂದೆ ಬರುವಂತದ್ದು ಆಗ್ತದೆ. ನಾವೆಲ್ಲ ಒಂದು ಅಂತ ಹೊರಟ್ರೆ ನೀವು ನಿಜವಾಗ್ಲೂ ಅದ್ರ ತಾಕತ್ತೆ ಬೇರೆ ಆಗುವಂಥದ್ದು. ಹಾಗಾಗಿನೇ ಈ ಜಯಂತಿಯ ಅವಶ್ಯಕತೆ ಇರುವಂಥದ್ದು, ಹನುಮ ಜಯಂತಿಯ ಅವಶ್ಯಕತೆ ಇರುವಂಥದ್ದು ಅಂತೇಳಿ ಗುಂಡ್ಲುಪೇಟೆ ತಾಲೂಕಿನಲ್ಲಿ ಎಲ್ಲ ಧರ್ಮದ, ಎಲ್ಲ ಜಾತಿಯ, ಜನಾಂಗದ ಬಂಧುಗಳು ಸೇರಿ ಅವತ್ತು ಬಹಳ ವಿಜೃಂಭಣೆಯಿಂದ ಆ ಜಯಂತಿಯನ್ನ, ಹನುಮ ಜಯಂತಿಯನ್ನ ಆಚರಣೆ ಮಾಡಿದಂಥದ್ದು ನಾವೆಲ್ಲ ನೋಡಿದ್ವಿ. ನಿಮ್ಗೆಲ್ಲ ಗೊತ್ತಾಗಿದೆ ಬಂಧುಗಳೇ, ಅವತ್ತು ನಡೆದಂತ ಒಂದು ಯಶಸ್ವಿ ಕಾರ್ಯಕ್ರಮಕ್ಕೆ ಅನೇಕ ಜನಕ್ಕೆ ಹೊಟ್ಟೆಲ್ ಬೆಂಕಿ ಬಿತ್ತು, ಅನೇಕ ಜನಗಳಿಗೆ ಹೊಟ್ಟೆಲ್ ಬೆಂಕಿ ಬಿತ್ತು. ಪಾಪ ಅವ್ರನ್ನ ಹೋಗಿ ಬಹಳ ವಿಶೇಷವಾಗಿ ಆಹ್ವಾನ ಮಾಡಿದ್ರು. ಏನ್ ಜಯಂತ್ಯೋತ್ಸವದ ಸಮಿತಿಯ ಸದಸ್ಯರುಗಳು ಎಲ್ಲರನ್ನೂ ಆಹ್ವಾನ ಮಾಡಿದ್ರು, ಇಲ್ಲಿ ಮುಖಂಡರುಗಳೆಲ್ಲ ಆಹ್ವಾನ ಮಾಡಿದ್ರು. ಅದೇ ರೀತಿಯಲ್ಲಿ ಇಲ್ಲಿ ಶಾಸಕರನ್ನ, ನನ್ನ, ಮತ್ತೊಬ್ಬರನ್ನ ಎಲ್ಲರನ್ನೂ ಕರೆಯುವಂತ ಕೆಲಸವನ್ನ ಮಾಡಿದ್ರು. ಪ್ರಾರಂಭದಲ್ಲಿ ಎಲ್ಲರೂ ಬಂದು ಎಲ್ಲರೂ ಸೇರಿ ಮಾಡಬೇಕು ಅಂತ ತೀರ್ಮಾನ ಮಾಡಿದಂಥದ್ದನ್ನ ಏಕಾಏಕಿ ಇಲ್ಲಿ ಯಾವುದೇ ಪಕ್ಷಾತೀತವಾಗಿ ಮಾಡಬೇಕು ಅಂತೇಳಿ ತೀರ್ಮಾನ ಮಾಡಿದಂಥದ್ದು, ಅದೇ ಪಕ್ಷದ ಕಾರ್ಯಕ್ರಮ ಅಲ್ಲದೆ ಇರುವಂಥದ್ದು, ಯಾವುದೇ ಜಾತಿಯ ಕಾರ್ಯಕ್ರಮ ಅಲ್ಲದೆ ಇರುವಂಥದ್ದು, ಎಲ್ಲರೂ ಸೇರಿ ಮಾಡಬೇಕು ಅನ್ನೋ ಥರದಲ್ಲಿ ತೀರ್ಮಾನ ಮಾಡಿದಂಥದ್ದನ್ನ ಏಕಾಏಕಿ ಕೆಲವರು ನಾವು ಬರೋದಿಲ್ಲ ಅಂತೇಳಿ ಇದನ್ನ ಅವರು ಬಾಯ್ಕಾಟ್ ಮಾಡಿದಂಥದ್ದು.
ಬರೀ ಶಾಸಕರು ಬರದೇ ಇದ್ರೆ ಪರವಾಗಿಲ್ಲ, ಯಾವ ದೊಣ್ಣೆ ನಾಯಕದಿಂದ ಈ ಕಾರ್ಯಕ್ರಮ ನಡಿಬೇಕಾದಂತ ಅವಶ್ಯಕತೆ ಇರಲಿಲ್ಲ. ಎಲ್ಲರೂ ಸೇರಿ ಮಾಡುವಂತ ಒಂದು ಕಾರ್ಯಕ್ರಮ ಅನ್ನೋ ತರದಲ್ಲಿ ಇದ್ದಂಥದ್ದು. ಆದ್ರೆ ಇವರ ಯೋಗ್ಯತೆಗೆ ಇವರ ಯೋಗ್ಯತೆಗೆ ಪಕ್ಷದ ಯಾವ ಕಾರ್ಯಕರ್ತರು ಹೋಗ್ಬಾರ್ದು ಅಂತೇಳಿ ಪರವಾನಗಿ ಹೊರಡಿಸಿದ್ರಲ್ಲ, ಫೋನ್ ಮಾಡಿ ನೀವೆಲ್ಲ ಯಾರು ಹೋಗ್ಬಾರ್ದು ಅಂತೇಳಿ ಜನಗಳಿಗೆ ಬೈಕಾಟ್ ಮಾಡ್ತಾರಲ್ಲ, ನಿಜವಾಗ್ಲು ತಡಿಲಿಕ್ಕಾಯ್ತಾ? ತಡಿಲಿಕ್ಕಾಯ್ತಾ? ಕಾರ್ಯಕ್ರಮ ಚೆನ್ನಾಗಿ ನಡೀಲಿಲ್ವ ಅಲ್ಲಿ? ನೋಡಿ, ನಾನಲ್ದೇ ಇದ್ರೆ, ಯಾರು ಅಲ್ದೇ ಇದ್ರು, ಬರ್ದೇ ಇದ್ರು ನಮ್ಮ ಹಿಂದೂ ಜಯಂತ್ಯೋತ್ಸವಗಳು ನಡೀತದೆ, ಹನುಮ ಜಯಂತಿ ನಡೀತದೆ. ಜ್ಞಾನ ಇಲ್ಲಿ, ನೀವೇನ್ ಸರ್ವಾಧಿಕಾರಿ ಅಲ್ಲ ಇಲ್ಲಿ, ನೀವು ಸರ್ವಾಧಿಕಾರಿ ಅಲ್ಲ, ಹಿಟ್ಲರ್ ಅಲ್ಲ ಇಲ್ಲಿ. ನೀವ್ ಹೇಳ್ದಂಗೆ ಕೇಳಲಿಕ್ಕೆ ಇಲ್ಲಿ ಯಾರು ನಿಮ್ನ ಕಾಯ್ಕೊಂಡು ಕೂತಿಲ್ಲ. ನಿಮ್ಗೆ ಪರಿಜ್ಞಾನ ಇರ್ಬೇಕಾದಂತ ಅವಶ್ಯಕತೆ ಇದೆ. ನೀವು ಎದುರಿಸುವಂತ ತಂತ್ರ ಮಾಡ್ತಾ ಇದ್ರಿ. ಈಗ ನಿಮ್ಗೆ ತಂತ್ರ ಏನೋ ಎದುರಿಸಲಿಕ್ಕೆ ಅಧಿಕಾರ ಇದೆ ಅಂತೇಳಿ ಎದುರಿಸುವ ತಂತ್ರಕ್ಕೆ ಬಂದ್ಬಿಟ್ಟಿದ್ದೀರಿ. ಪಾಪ ನಾನು ನೋಡ್ತಾನೆ ಇದ್ದೀನಿ, ಏಳುವರೆ ವರ್ಷದಿಂದ ನಿಮ್ಮ ಆಡಳಿತ ವೈಖರಿಯನ್ನ ನಾವೆಲ್ಲ ಗಮನಿಸ್ತಾ ಇದ್ವಿ. ನಿಮ್ಗೆ ಏಕಾಏಕಿ ಮೊದಲನೇ ಬಾರಿ ಚುನಾವಣೆ ನಿಂತಿದ್ದಂಗೆ ಗೆದ್ಬಿಟ್ರಿ. ಹಂಗಾಗಿ ಜನಗಳ ಕಷ್ಟ ಏನು ಅಂತ ಗೊತ್ತಿಲ್ಲ ನಿಮ್ಗೆ. ಹಾಗಾಗಿ ಈ ತರದ ದೌರ್ಜನ್ಯಗಳು, ದರ್ಪಗಳು ಈ ತರದ್ದು ನಡೀತಿರುವಂತದ್ದು. ಈಗ ನಮ್ಮ ಹಿಂದೂ ಕಾರ್ಯಕರ್ತರ ಮೇಲೆ, ಹನುಮನ ಭಕ್ತರ ಮೇಲೆ ಇವತ್ತು ನಿಮ್ಮ ದಬ್ಬಾಳಿಕೆಯನ್ನ ಮಾಡೋದನ್ನ ಪೊಲೀಸ್ನವ್ರ ಮುಖಾಂತರ ಮಾಡ್ತೀರಾ ನೀವು. ನೀವು ಪೊಲೀಸ್ನವ್ರಿಗೆ ಹೇಳ್ಬಿಟ್ಟು ಕೇಸ್ ಕೇಸ್ ಹಾಕಿಸ್ಬಿಟ್ರೆ ಎದುರ್ಕತ್ತಾರೆ ಅಂತ ಅನ್ಕೊಂಡ್ರ? ನೋಡಿ, ಇವತ್ತು ಅನೇಕ ಜನ ಬಂದು ಅದನ್ನ ವಿರೋಧ ಮಾಡೋ ನಿಟ್ಟಲ್ಲಿ ನಿಂತಿದ್ದಾರೆ ಇವತ್ತು ಅಂತಂದ್ರೆ ಅದಕ್ಕೆ ನಿಮ್ಗೆ ಆಗ್ಬೇಕಾಗಿರುವಂತ, ನಿಮ್ಗೆ ಆಗ್ತಿರುವಂತ ಶೇಮ್ ಇದು, ನಿಮ್ಗೆ ನಿಮ್ಗೆ ಆಗ್ತಿರುವಂತದ್ದು ಶೇಮ್ ಆಗ್ಬೇಕಾಗಿರುವಂತದ್ದು. ಇದು ನಿಮ್ಗೆ ಒಳ್ಳೇದಲ್ಲ. ನೀವು ಏನು ಹನುಮ ಭಕ್ತರ ಮೇಲೆ ಕೇಸನ್ನ ಮಾಡಿಸ್ತೀರಿ ಅಂತಂದ್ರೆ ಅದು ನಿಮ್ಮ ದೌರ್ಭಾಗ್ಯ, ನಿಮ್ಮ ನಿಮ್ಮಲ್ಲಿರುವಂತ ಆಡಳಿತ ವೈಖರಿಯನ್ನ ತೋರಿಸ್ತಿರುವಂಥದ್ದು. ಹಾಗಾಗಿ ಶಾಸಕರ ಅಸಹಾಯಕತೆಯನ್ನ ತೋರಿಸ್ತಿರುವಂಥದ್ದು, ಶಾಸಕರ ಏನು ಧೋರಣೆ ಇದೆ, ಇವತ್ತು ಹಿಂದೂಗಳ ಏನು ವಿರುದ್ಧವಾದಂತ ತೀರ್ಮಾನಗಳೇನಿದೆ, ಆಲೋಚನೆಗಳೇನಿದೆ, ಅದಕ್ಕೆ ಯಾರು ಹೆದರಬೇಕಾದಂತ ಅವಶ್ಯಕತೆ ಇಲ್ಲ. ನಿಮಗೆ ಗೊತ್ತಿದೆ ನೀವು ಕಾಂಗ್ರೆಸ್ನವರು ಎಷ್ಟು ಮಟ್ಟಿಗೆ ನಡ್ಕೋತಾ ಇದ್ದೀರಿ ಅಂತ ಇಡೀ ರಾಜ್ಯದ ಜನ ನೋಡ್ತಾ ಇದ್ದಾರೆ. ಇವತ್ತು ಎಂತ ಎಲ್ಲೆಲ್ಲಿ ಇವತ್ತು ಹನುಮ ಜಯಂತಿ ಮಾಡೋ ಕಡೆ ಎಲ್ಲ ಒಂದಲ್ಲ ಒಂದು ದಾಂಧಲೆಗಳು. ಹೋದ ವರ್ಷದಲ್ಲಿ ಪಾಂಡವಪುರದಲ್ಲಿ ಪಾಂಡವಪುರದಲ್ಲಿ ಏನಾಯ್ತು, ಅಲ್ಲಿ ಒಂದ್ ಜಾಗದಲ್ಲಿ ಹೋಗ್ಬೇಕಾದ್ರೆ ಹನುಮ ಜಯಂತಿ ನಡೀತಿರುವಂತ ಸಂದರ್ಭದಲ್ಲಿ ಮೆರವಣಿಗೆಯನ್ನೇ ನಿಲ್ಲಿಸ್ಬಿಟ್ರು, ಮೆರವಣಿಗೆಯನ್ನೇ ನಿಲ್ಲಿಸ್ಬಿಟ್ರು. ಏನ್ ಸುಮ್ನೆ ಬಿಟ್ರಾ? ಹಿಂದೂ ಧರ್ಮದ ಎಲ್ಲರೂ ಸೇರಿ ಒಗ್ಗಟ್ಟಾಗಿ ಇಡೀ ರಾಜ್ಯದ ಜನ ಪಾಂಡವಪುರಕ್ಕೆ ಹೋಗಿ ನಿಂತ್ಕೊಂಡ್ರು. ಅವತ್ತು ಎಲ್ಲಾ ಲೀಡರ್ಗಳು ಬಂದ್ರು ಅಲ್ಲಿ. ಎದುರ್ಕತ್ತಾರೆ ಅಂತ ಅನ್ಕೊಂಡಿದ್ರೆ ನೀವು, ಅದು ನಿಮ್ಮ ಸುಳ್ಳು ಗ್ರಹಿಕೆ, ಭ್ರಮೆ ಅದು ಅಷ್ಟೇ ನಿಮ್ದು, ನಿಮ್ ಭ್ರಮೆ. ನಾವ್ ಯಾರು ಎದುರುವಂತವ್ರಲ್ಲ. ನಾವು ಬಹಳಷ್ಟು ನೋಡ್ಬಿಟ್ಟಿದ್ವಿ, ಇಪ್ಪತ್ತೈದು ವರ್ಷ ಆಡಳಿತ ಮಾಡಿದವ್ರಿಗೆ ಎದುರಲಿಲ್ಲ, ನಿಮ್ಗೆ ಎದುರ್ಕತ್ತೀವ? ನಿಮ್ಗೆ ನೀವು ಇನ್ನೂ ಕೂಸು, ಇನ್ನೂ ಕುಡ್ಲಿ ನೀವು ಅಲ್ಲಿ ಕೂಸು ಅಷ್ಟೇ ಇಲ್ಲಿ ಇದು ಯಾವ ಲೆಕ್ಕ ಅವರಿಗೆ, ನಿಮ್ದು ಯಾವ ಲೆಕ್ಕ ಅಂತ. ನೀವು ನಾವು ಕೆರೆಗೆ ನೀರು ತುಂಬಬೇಕು ಅಂತೇಳಿ ಇವತ್ತು ಪ್ರತಿಭಟನೆ ಮಾಡಿದಂತ ಸಂದರ್ಭದಲ್ಲಿ ವಿರೋಧ ಪಕ್ಷದ ನಾಯಕರುಗಳೆಲ್ಲ ಬಂದ್ರು, ಸಾವಿರಾರು ಜನ ಅವತ್ತು ಸಾವಿರಾರು ಜನ ಹತ್ತು ಕಿಲೋಮೀಟರ್ ಮೈ ಹತ್ತು ಕಿಲೋಮೀಟರ್ ನಡ್ಕೊಂಡ್ ಬಂದು ಪಾದಯಾತ್ರೆ ಮಾಡಿದಂಥದ್ದು. ಪಾದಯಾತ್ರೆ ಮಾಡ್ಕೊಂಡು ಬಂದು ನ್ಯಾಯ ಕೇಳಿದ್ರೆ, ನೀರ್ ತುಂಬಿಸಿ ಕೆರೆಗೆ ಅಂತ ಹೇಳಿದ್ರೆ ನೀವು ಅವತ್ತು ದಬ್ಬಾಳಿಕೆ, ಅವತ್ತು ನಮ್ಮ ಮೇಲೆ ಕೇಸು, ಅವತ್ತು ಕೇಸ್ ಹಾಕಿದ್ರಿ. ಹೆದರ್ಕೋತೀವ ನಾವು? ಅಲ್ಲಪ್ಪ, ಸಂವಿಧಾನದಲ್ಲಿ ಬಾಬಾ ಸಾಹೇಬರು ನಮಗೆ ಹಕ್ಕನ್ನ ಕೊಟ್ಟಿದ್ದಾರೆ. ಈ ನೆಲದಲ್ಲಿ ಹುಟ್ಟಿರುವಂತಹ ಪ್ರಜೆ ಏನ್ ಬೇಕೋ ಅವನಿಗೆ ಹಕ್ಕಿರುವಂತದ್ದು ಕೇಳುವಂತ ಹಕ್ಕಿದೆ, ಪ್ರತಿಭಟನೆ ಮಾಡೋಕೆ ಹಕ್ಕಿದೆ. ನೀವು ಪ್ರತಿಭಟನೆ ಮಾಡಬೇಡಿ ಅಂತಂದ್ರೆ ಏನು ಏನು ಅದಕ್ಕೆ ಇದು ಸ್ವತಂತ್ರ ಬಂದಿದೆ ನಮ್ಮ ದೇಶಕ್ಕೆ ಅಂತ ಹೇಳಲಿಕ್ಕೆ ಸಾಧ್ಯನಾ? ಪ್ರಜಾಪ್ರಭುತ್ವ ಇದೆ ಅಂತ ಹೇಳಲಿಕ್ಕೆ ಸಾಧ್ಯನಾ ಇದು ಅಂತ? ಅವತ್ತು ಕೆರೆಗೆ ನೀರು ತುಂಬಿಸುವಂತ ವಿಚಾರದಲ್ಲಿ ನಾವು ಪ್ರತಿಭಟನೆ ಮಾಡಿದ ಮೇಲೆ ಇಲ್ಲಿ ರೈತ ಸಂಘದವರು ಮೂವತ್ತೇಳು ದಿನ ಪಾಪ ಧರಣಿ ಮಾಡಿದ ಮೇಲೆ ನೀವು ಆ ಒತ್ತಡಕ್ಕೆ ಮಣಿದು ಅವತ್ತು ನೀರು ಬಿಡುವಂತ ಕೆಲಸವನ್ನ ಮಾಡ್ಬೇಕಾಗಿ ಬಂತು. ಇಲ್ಲದಿದ್ರೆ ನಿಮ್ಗೆ ಜ್ಞಾನನೇ ಇರ್ಲಿಲ್ಲ, ಪರಿಜ್ಞಾನನೇ ಇರ್ಲಿಲ್ಲ, ನೀರ್ ಬಿಡ್ಬೇಕು ಅನ್ನೋ ತರದಲ್ಲಿ ನಿಮ್ಗೆ ಯೋಚನೆನೇ ಇರ್ಲಿಲ್ಲ. ನಮ್ಮ ಒತ್ತಡ ಆಯ್ತು, ವಿರೋಧ ಪಕ್ಷದ ನಾಯಕರುಗಳೆಲ್ಲ ಬಂದ್ರು, ನಿಮ್ಗೆ ಅನಿವಾರ್ಯವಾಯ್ತು. ಅದು ಗೊತ್ತು, ನಾನು ನೀರ್ ಬಿಡ್ತಿಲ್ಲ ಅಂತ ಗೊತ್ತು ನನಗೆ, ಅದಕ್ಕೆ ಅದೇ ಮಾತಾಡಕ್ ಬಂದೆ ನಾನೀಗ. ನಿಮ್ಗೆ ಅನಿವಾರ್ಯ ಆಯ್ತು. ಅವತ್ತು ರೈತ ಸಂಘವರೆಲ್ಲ ಪ್ರತಿಭಟನೆ ಮಾಡಿ ಕೂತಿದ್ದು. ಅಲ್ಲಿ ಕಲ್ಕಟ್ಟಾದಲ್ಲೂ ಪಾಪ ಪುಣ್ಯಾತ್ಮ ಪಾಪ ಅಲ್ಲೂ ಪ್ರತಿಭಟನೆ ಮಾಡ್ತೀನಿ ಅಂತ ಕೂತ್ಕೊಂಡಂತವನು ಮೂರೇ ದಿನಕ್ಕೆ ಎದ್ಬಿಟ್ಟ. ಬಂದ್ರೆ ಏನ್ ಹೇಳ್ತಾರೆ ಗಣೇಶ್ ಪ್ರಸಾದ್ ಅವತ್ತು ಶಾಸಕರು ಬಂದು, ನಮ್ಮ ಹುಡುಗ ಅವನು, ನಮ್ಮ ಹುಡುಗ ನನ್ನ ಮಾತು ಕೇಳ್ತಾರೆ ಅಂತ. ಈ ತರದವರೆಲ್ಲ ಪ್ರತಿಭಟನೆ ಮಾಡಕ್ ಹೋದ್ರೆ ಪಾಪ ನಿಜವಾಗಿ ಇಲ್ಲಿ ಪ್ರತಿಭಟನೆ ಮಾಡಿದಂತವ್ರಿಗೆ ನ್ಯಾಯ ಎಲ್ಲಿ ಅವ್ರಿಗೆ ಬೆಲೆ ಸಿಗ್ತ ಸಿಗುವಂತದ್ದಾಗ್ತದೆ. ಅವತ್ತು ಪ್ರತಿಭಟನೆ ಮಾಡಿದಂಥದ್ದಕ್ಕೆ ನಿಮ್ಗೆ ಒತ್ತಡ ಬಂದು ಅವತ್ತು ನೀರನ್ನ ಬಿಡುಗಡೆ ಮಾಡುವಂತ ಒಂದು ಸನ್ನಿವೇಶಕ್ಕೆ ನೀವು ಬಂದ್ರಿ. ಅದಾದ್ಮೇಲೆ ಕೇಸ್ ಹಾಕ್ಸಿದ್ರಿ. ಆಯ್ತಪ್ಪ, ನಾವು ಬಹಳ ಏನೋ ಮಾಡ್ಬಿಡ್ತಾರೆ ಅಂತ ಅನ್ಕೊಂಡಿದ್ವಿ. ನಾನು ಡಿಸೆಂಬರ್ ಮೊದಲನೇ ವಾರದಲ್ಲಿ ನೀರು ಬಿಡ್ಲಿಕ್ಕೆ ನಾನು ಮಾತು ಕೊಟ್ಟಿದ್ದೇನೆ, ಹಂಗಾಗಿ ನನ್ನ ಮಾತಿನ ಪ್ರಕಾರ ನಡ್ಕತೀನಿ ಅನ್ನೋ ಥರದಲ್ಲಿ ಹೇಳಿದಂತ ಶಾಸಕ ಅಲ್ಲಿ ಹೋಗಿ ಪ್ರಾರಂಭ ಮಾಡಿದ್ರು. ನಾವೇನ್ ಅನ್ಕೊಂಡ್ವಿ, ಡಿಸೆಂಬರ್ ಮೊದಲನೇ ವಾರದಲ್ಲಿ ನೀರು ಬಿಡ್ರಪ್ಪ ಪರವಾಗಿಲ್ಲ ಅಂತ ಹೇಳ್ದಂತ ನಡ್ಕೊಂಡಿದೀವಿ ನಾವು ಅನ್ನೋ ಥರದಲ್ಲಿ ಪೋಸ್ ಕೊಟ್ರು. ಬಹಳ ಮಾತಾಡಿದ್ರು ಅಲ್ಲಿ. ಇಲ್ಲಿ ಆಡಳಿತ ನಡೆದಂತವ್ರಿಗೆ ಗೊತ್ತಿರ್ಬೇಕು, ಅವ್ರಿಗೆ ಜ್ಞಾನ ಇರಬೇಕು. ಇದು ಮೋಟ್ರ್ ಕೆಟ್ಟೋಗಿರೋಂಥ ಸಂದರ್ಭದಲ್ಲಿ ನೀರು ಓಡಿಸ್ಲಿಕ್ಕೆ ಆಗಲ್ಲ, ಅವ್ರಿಗೆ ಗೊತ್ತಿರ್ಬೇಕಾಗಿತ್ತು, ಅದು ಪ್ರತಿಭಟನೆ ಬೇಕು ಅಂತ ಮಾಡ್ತಿದ್ದಾರೆ ಅನ್ನೋ ಥರದಲ್ಲಿ ಸ್ಟೇಟ್ಮೆಂಟ್ ಮಾಡಿದ್ರು ಅವತ್ತು. ನಾನು ಬರ್ಬೇಕಾದ್ರೆ ಇವತ್ತು ಅವ್ರ ಸ್ಟೇಟ್ಮೆಂಟ್ ನಾನು ನೋಡ್ಕೊಂಡು ಬಂದೆ, ನಾನು ಏನ್ ಮಾತಾಡಿದ್ರು ಅಂತ. ಅಲ್ಲ ಸ್ವಾಮಿ, ಆಯ್ತು, ನಮಗೆ ಮೋಟ್ರ್ ಕೆಟ್ಟೋದಂತ ಸಂದರ್ಭದಲ್ಲಿ ನಿಮ್ಗೆ ನೀರು ಬಿಡ್ಲಿಕ್ಕೆ ಕಷ್ಟ ಆಗ್ತದೆ, ಒಪ್ಕೊಳ್ಳೋಣ. ಆದ್ರೆ ಮೂರು ಎರಡೂವರೆ ವರ್ಷದಿಂದ ನೀವು ಗೆದ್ದು ಎರಡೂವರೆ ವರ್ಷ ಆಯ್ತು, ಎರಡೂವರೆ ವರ್ಷದಿಂದ ಎಷ್ಟು ಸರಿ ನೀರು ಬಿಟ್ಟಿದ್ದೀರಿ ಅಲ್ಲಿ ನೀವು? ಕೆರೆಗಳಿಗೆ ಎಷ್ಟು ಸರಿ ನೀರು ಬಂದಿದೆ ಅಲ್ಲಿ? ಒಂದು ವರ್ಷನಾರ ಬಂತ? ಕಳೆದ ವರ್ಷ ಬಂತ? ಅದ್ರ ವರ್ಷ ಬಂತ?
ಎರಡೂವರೆ ವರ್ಷದಿಂದ ನೀರು ಬರ್ಲಿಲ್ಲ ಅಂತಂದ್ರೆ ಅದಕ್ಕೆ ಮೋಟ್ರ್ ಕೆಟ್ಟೋಗಿರೋದು ಕಾರಣನಾ? ನಿಮ್ಮ ಅಸಮರ್ಥನೆ ಕಾರಣ ಅದಕ್ಕೆ, ನಿಮ್ ಕೈಲಿ ತಾಕತ್ತಿಲ್ದಿರೋದಕ್ಕೆ ಕಾರಣ ಅದು. ಅಧಿಕಾರಿಗಳಿಗೆ ಹೇಳಿ ನೀವು ನೀರ್ ಬಿಡಿಸ್ತಾ ಇರೋದಕ್ಕೆ ಅದು ನೀರ್ ಬರ್ಲಿಲ್ಲ. ಅದು ನಮ್ಮ ಅಧಿಕಾರದ ಅವಧಿಯಲ್ಲಿ ಪ್ರತಿ ವರ್ಷ ನೀರ್ ಬಿಡಿಸ್ತಾ ಇದ್ವಿ. ಅದ್ ನಮ್ ತಾಕತ್ತದು, ನಮ್ ತಾಕತ್ತು. ನಾವು ಕೇಳ್ತಿದ್ವಿ, ಹೇಳ್ತಿದ್ವಿ, ಬಿಡಿಸ್ತಿದ್ವಿ ನಾವಲ್ಲಿ. ನಿಮ್ ಕೈಲಿ ಆಗ್ತಿಲ್ಲ ಇವತ್ತು, ನಿಮ್ ಕೈಲಿ ಆಗ್ತಾ ಇಲ್ಲ, ಇದು ಅರ್ಥ ಆಗ್ತಾ ಇದೆ, ಕಣ್ಣಿಗೆ ಕಾಣಿಸ್ತಾ ಇದೆ. ನಿಮ್ ಕೈಲಿ ಆಗ್ತಿಲ್ದಿರೋಂಥದ್ದು ಕಣ್ಣಿಗೆ ಕಾಣಿಸ್ತಾ ಇದೆ. ಇವತ್ತು ಆಡಳಿತ, ತಾಲೂಕಿನ ಆಡಳಿತ ಎಷ್ಟು ಮಟ್ಟಕ್ಕೆ ಕುಸಿದೋಗಿದೆ ಅಂತಂದ್ರೆ, ಪಾಪ ಜನ ಇವತ್ತು ಜನ ಇಲ್ಲಿ ಯಾವುದೇ ಕೆಲಸಕ್ಕೆ ಅಂತ ಬಂದಂತ ಸಂದರ್ಭದಲ್ಲಿ ಯಾವುದೇ ಕೆಲಸ ಆಗ್ತಾ ಇಲ್ಲ, ಯಾವ ಕೆಲಸನೂ ಆಗ್ತಾ ಇಲ್ಲ, ಯಾವ ಅಧಿಕಾರಿಗಳು ಕೈಗೆ ಸಿಗ್ತಾ ಇಲ್ಲ. ಯಾರನ್ನ ಕೇಳೋದು? ಯಾವಾಗ ನೋಡಿದ್ರು ನಿಮ್ಮ ಆಫೀಸ್ ಬೀಗ ಹಾಕಿರ್ತದೆ, ನಿಮ್ ಕೈಗೆ ಸಿಕ್ಕಲ್ಲ ನೀವುಗಳು. ಯಾರು ಕೇಳ್ಬೇಕು ಜನ? ಹಾಗಾದ್ರೆ ಅಧಿಕಾರಿಗಳು ಕೆಲಸ ಮಾಡ್ಕೊಡ್ತಿಲ್ಲ, ಇದ ನಿಮ್ದು ಕಾರ್ಯವೈಖರಿ. ನೀವು ಬಂದ್ಬಿಟ್ರೆ ಏನೋ ಒಳ್ಳೇದ್ ಮಾಡ್ಬಿಡ್ತೀವಿ ಅನ್ನೋ ತರದಲ್ಲಿ ನೀವು ಬಿಂಬಿಸಿದ್ರಲ್ಲ ನೀವು, ಇದನ್ನ ಒಳ್ಳೆ ಮಾಡ್ತಿರೋದು ನೀವು ಅಲ್ಲ. ನಿಮ್ಗೆ ನಾಚಿಕೆ ಆಗ್ಬೇಕು ನಿಮ್ಗಳಿಗೆ. ಒಬ್ಬೊಬ್ಬ ಅವ್ರ ಕಾರ್ಯಕರ್ತರು ಹೋಗಿ ಇಂತ ಕೆಲಸ ಆಗ್ತಿಲ್ಲ ಅಂತ ಕೇಳಿದ್ರೆ, ಅಯ್ಯೋ ಅದಕ್ಕೇನೊಂದು ಸ್ವಲ್ಪ ದುಡ್ಡು ಕೊಟ್ಬಿಟ್ಟು ಮಾಡಿಸ್ಕೊಡಿ ಹೋಗಿ ನೀವು ಅನ್ನೋ ತರದಲ್ಲಿ ಒಬ್ಬ ಶಾಸಕ ಹೇಳೋ ಮಾತು, ಒಬ್ಬ ಶಾಸಕ ಹೇಳೋ ಮಾತು ಇದು. ನಾಚಿಕೆ ಆಗ್ಬೇಕು ಬೇಡವಾ ಇವರಿಗೆ? ಆಡಳಿತ ನಡ್ಸಕ್ ಬರ್ಬೇಕ.